20-25 ಜನಕ್ಕೆ ವಾಸಿ ಮಾಡಿರೋ ಪಿಗ್ಮೆಂಟೇಷನ್ ಕ್ರೆಡಿಟು ನನಗೆ ಹೋಗೋ ಬದಲು ಈ ಎಣ್ಣೆಗೆ ಹೋಗುತ್ತೆ. ಇದೇ ಆ ಜಾದು ಮಾಡ್ತಿರೋ ಎಣ್ಣೆ. ಎಟ್ಟೆಗೇನು ಇದನ್ನು ಪ್ಯಾಚ್ ಟೆಸ್ಟ್ ಮಾಡಿ ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಈ ಎಣ್ಣೆ ಎಲ್ಲರಿಗೂ ಆಗಲ್ಲ, ಅದನ್ನು ನಾನು ಮುಂಚೆನೇ ಹೇಳ್ಬಿಡ್ತೀನಿ. ಇದ್ರ ಜೊತೆಗೆ ಸೂಪರ್ ಕಾಂಬಿನೇಷನಲ್ಲಿ ವರ್ಕ್ ಆಗ್ತಿರೋದು ನಮ್ಮ ಮುಲತಿ ಮಂಜಿಷ್ಟ. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋ. 25 ಜನದಿಂದ 30 ಜನಕ್ಕೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ. ಸೊ ಅದು ಯಾವ ರೀತಿ ವಾಸಿ ಆಯಿತು ಅನ್ನೋದು ಇವತ್ತಿನ ವೀಡಿಯೋಲಿ ನಾನು ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಡ್ತೀನಿ. ದಯವಿಟ್ಟು ಇದ್ರದ್ದು ಪ್ಯಾಚ್ ಟೆಸ್ಟ್ ಮಾಡಲೇಬೇಕಾಗತ್ತೆ. ಸುಮಾರು ಜನ ಹೊಸಬ್ರು ಸಬ್ಸ್ಕ್ರೈಬರ್ಸು ಕೇಳ್ತಿದ್ದಾರೆ, ಹೇಮಾ ಹೆಂಗೆ ವಾಸಿ ಆಯಿತು, ಹೆಂಗೆ ವಾಸಿ ಆಯಿತು, ಏನದು ಅವ್ರು ತೊಗೊಂಡಿದ್ದು ಆಯಿಲು, ನಮ್ಗೆ ಅರ್ಥ ಆಗ್ತಿಲ್ಲ, ದಯವಿಟ್ಟು ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳ್ತಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ನಲಪ ಮರಾಡಿ ಕೇರಳ ಟಿ ಆಯಿಲ್. ನೋಡಿ, ಈ ನಲಪ ಮರಾಡಿ ಅಂದರೆ ಏನೂ ಇಲ್ಲ ಫ್ರೆಂಡ್ಸ್, ಇದು ಕೇರಳಲ್ಲಿ ಕೊಟ್ಟಕಲ್ ಆಯುರ್ವೇದಿಕ್ ಶಾಪು. ಕೇರಳಲ್ಲಿ ಏನು ಫೇಮಸ್ಸು? ತೆಂಗಿನಕಾಯಿ. ಈ ತೆಂಗಿನಕಾಯಿ ಬೇಸ್ಟ್ ಮಾಡೋದೆಲ್ಲ ನಲಪಮ. ಇವಾಗ ನಲಪಮರಾಡಿ ಕೇರಳ ಟಿ ಆಯಿಲ್ ಇದೆ, ಬರೀ ನಲಪಮರಾಡಿ ಆಯಿಲ್ ಇದೆ. ಮತ್ತು ಈ ಎಣ್ಣೆನ ತಯಾರಿಸ್ತಾರೆ ನೋಡಿ, ಇದು ನಲಪಮರಾಡಿ ಇದೆಯಲ್ಲ ಇದು ಮರ, ಇದ್ರದ್ದು ಚಕ್ಕೆ ಪುಡಿ ಇದೆ, ಅದರಲ್ಲಿ ಫೇಸ್ ವಾಶ್ ಇದೆ, ನಲಪರಂ ಅದೆಸರು ಆಯಿತಾ. ಅದನ್ನು ಹಾಕೊಂಡಿದ ತಕ್ಷಣ ಮುಖ ಕಪ್ಪಗಾಗುತ್ತೆ ಅಂತ ಎಲ್ಲೂ ಇಲ್ಲ, ಬಟ್ ಪ್ಯಾಚ್ ಟೆಸ್ಟ್ ಮಾಡಬೇಕಾಗತ್ತೆ. ಸೊ 20-25 ಜನ ನಾನು ಯಾರು ಹೇಳಿದ್ನೋ ಸ್ಟಾರ್ಟಿಂಗಲ್ಲಿ ಅವ್ರಿಗೆಲ್ಲ ವಾಸಿಯಾಗಿರೋದು ಈ ಆಯಿಲಿಂದ. ನೋಡಿ ಎಷ್ಟು ಖಾಲಿಯಾಗಿದೆ ಈ ಎಣ್ಣೆ ಅಂತ. ಇದು ಎಟ್ಟಾಗೇನು ಇದು 165 ರೂಪಾಯಿ. ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ, ಅಮೆಜಾನ್ನಲ್ಲಿ ಅವೈಲಬಲ್ ಇದೆ. ನೀವು ಅಮೆಜಾನ್ನಲ್ಲಿ ತರಿಸ್ಕೊಂಡ್ರೆ ಇದು ಒರಿಜಿನಲ್ ಪ್ರೈಸ್ 165, ಕೊರಿಯರ್ ಚಾರ್ಜ್ ಎಲ್ಲ ಸೇರಿ 210 ರೂಪಾಯಿ ತೊಗೊಳ್ತಾರೆ ಅವರು. ಫೈನ್, ಇದನ್ನು ನಾನು ಕ್ಲಿಯರಾಗಿ ಹೇಳ್ತೀನಿ. ನಿಮ್ಮ ಮನೆ ಹತ್ರ ಯಾವ್ದಾದ್ರು ಕೋಟಕಲ್ ಆಯುರ್ವೇದಿಕ್ ಶಾಪ್ ಇದ್ದರೆ ತಗೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡಿ. ಪ್ಯಾಚ್ ಟೆಸ್ಟ್ ಅಂದರೆ ನೀವೆಲ್ಲ ಕೆಲಸ ಮುಗಿಸಿ ರಾತ್ರಿ ಹೊತ್ತು ಇಲ್ಲಿ ಅಪ್ಲೈ ಮಾಡಿ ಮಲಗಿಬಿಡಬೇಕು. ಐದರ್ ಇವಾಗ ನಾನು ಮುಲತಿ ಪೌಡ್ರು ಹೇಳ್ತೀನಿ, ಅದನ್ನು ನೀರಲ್ಲಿ ಕಲಸಿ ಇಲ್ಲಿ ಅಪ್ಲೈ ಮಾಡಬೇಕು. ಒಂದು 10 ಅವರ್ಸು ನೀರು ಏನೂ ಸೋಕಬಾರ್ದು. ಬೆಳಗ್ಗೆ ಎದ್ದು ನಿಮ್ಗೆ ಇರಿಟೇಷನ್ ಆಗಲಿಲ್ಲ ಅಂದರೆ ನಿಮ್ಗೆ ಆಗಿಬರುತ್ತೆ. ಕೆಲವು ಸಲ ಆಗಿ ಬಂದ್ರೂ ಇದು 21 days, starting 21 days 2 months. ಇಲ್ಲಿ ನಾನು ಹೇಳಿದ್ದೀನಿ ಪಿಗ್ಮೆಂಟೇಷನ್ ಎರಡು ರೀತಿ, ಎಪಿಡರ್ಮಿಸ್, ಡರ್ಮಿಸ್. 21 ಡೇಸಿಂದ ಇದು ಆ್ಯಕ್ಚುಲಿ ಇದ್ರದ್ದು ಇದು ಸ್ಟಾರ್ಟ್ ಆಗೋದು 2 ಮಂತ್ಸಿಂದ, ಆಯಿತು 21 ಡೇಸಿಂದ. ಬಟ್ ನಾವೆಲ್ಲರಿಗೂ 2 ಮಂತ್ಸ್ 2 ಮಂತ್ಸ್ ಅಂತ ಅಂತೀವಿ. ಎಪಿಡರ್ಮಿಸ್ ಪಿಗ್ಮೆಂಟೇಷನ್ ಇರೋರ್ಗೆ ನಾನು ಮಾತಾಡ್ತಿದ್ದೀನಿ. ಡರ್ಮಿಸ್ ನಿಮ್ಗೆ ಗೊತ್ತಿದೆ, ಇಯರ್ಸ್ ಮಂತ್ಸ್ ಅಂತ. ಓಕೆ, ಸೊ ಡಾಕ್ಟರ್ಸ್ ಎಲ್ಲ ಹೇಳೋದು, ನಾನು ಇದನ್ನೆಲ್ಲ ಮಾಡಿರೋದ ಪ್ರಕಾರ 21 ದಿನಕ್ಕೆ ಚೇಂಜಸ್ ಕಾಣಿಸ್ತಿದೆ. ಬಟ್ ಕೆಲವ್ರಿಗೆ 3 ದಿನದಲ್ಲೂ ಚೇಂಜಸ್ ಕಾಣಿಸ್ತಿದೆ. ಇದರಿಂದ 3 ದಿನದಲ್ಲೂ ಅವ್ರದ್ದು ಬೇಕಾದ್ರೆ ಸ್ಕ್ರೀನ್ಶಾಟ್ ಹಾಕ್ತೀನಿ ನಾನು. ಓಕೆ, ನಾವು 3 ದಿನದಲ್ಲೇ ಮಿರಾಕಲ್ ಮಾಡಿರೋದು ಇದೆ. ಮತ್ತು ಪ್ಯಾಚ್ ಟೆಸ್ಟು ನಿಮ್ಮ ಸ್ಕಿನ್ಗೆ ಅನುಗುಣವಾಗಿ ಆಯಿತಾ. 3 ದಿನದಿಂದ ಆಗಿದೆ ಅಂದರೆ ಅದು ಏನಂತೀವಿ, it's not a joke. So ಈಗ ಇದು ಏನು ಮಾಡಬೇಕು ಅಂದರೆ, ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ನೀವು ಪಾಸ್ ಆದರೂ ಎಷ್ಟೋ ಸಲ ಅಪ್ಲಿಕೇಶನ್ ಮಾಡಬೇಕಾದ್ರೆ ನಾವೇನು ಹೇಳ್ತೀವಿ, ಬಿಸಿಲಿಗೆ ಹೋಗಬೇಡಿ ಅಂತ ಅಂತೀವಿ. ನಂಬರ್ 1. ಯಾವುದು foundation cream etcetera etcetera cream apply ಮಾಡಬೇಡಿ ಅಂತ ಹೇಳ್ತೀವಿ. ಇದನ್ನು ಸ್ವಲ್ಪ ತಗೊಂಡು ಮುಖಕ್ಕೆ ಅಪ್ಲೈ ಮಾಡಬೇಕು. ಓಕೆ, ಇದ್ರ ಜೊತೆ ಕಾಂಬಿನೇಷನ್ನು ಲಿಕೋರೈಸು.
ಆಯಿತಾ? ಅಂದರೆ ಮುಲತಿ, ಅತಿ ಮಧುರ, ಜ್ಯೇಷ್ಠ ಮದ್ದು, ಆಯಿತಾ? ಇದನ್ನು ಅಪ್ಲೈ ಮಾಡಿಬಿಟ್ಟು ಇಡೀ ಮುಖಕ್ಕೆ. ಮತ್ತು ಇನ್ನೊಂದು ಏನು ಅಂದರೆ ಇದರಲ್ಲಿ 11 ಥರ ಗಿಡಮೂಲಿಕೆಗಳಿದೆ, ಅಶ್ವಗಂಧ ಇದೆ, ಆಮೇಲೆ ಇದಿದೆ, ಕಸ್ತೂರಿ ಅರಿಶಿನ ಇದೆ. ಸುಮಾರು ಜನಕ್ಕೆ ಕಸ್ತೂರಿ ಅರಿಶಿನ ಆಗ್ಬರಲ್ಲ. ಸೊ ಅಂಥವ್ರು ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡಿ. ನಿಮ್ಮ ಕಸ್ತೂರಿ ಅರಿಶಿನ ಆಗ್ಬರಲ್ಲ ಅಂದರೆ ದಯವಿಟ್ಟು ಇದನ್ನು ಮುಟ್ಬೇಡಿ, ಓಕೆನಾ? ಆಮೇಲೆ ಕುಂಕುಮಾದಿ ತೈಲ ಅದು ಬರ್ತದೆ ಕೇಳ್ತಿದ್ರು, ನಾನು ಅದು ನೆಕ್ಸ್ಟು ತರ್ತೀನಿ ಮ್ಯಾಮ್ ಕುಂಕುಮಾದಿ ತೈಲ. ನನ್ನ ವೀಡಿಯೋ ಒಂದೇ ಒಂದಿದೆ, ಮಾಡ್ತೀನಿ ನೆಕ್ಸ್ಟು. ಅದು ಪಿಗ್ಮೆಂಟೇಷನ್ ರಾಮಬಾಣ, ಬಟ್ ಎಟ್ ಅಗೇನ್ ಅದು ಎಲ್ಲರಿಗೂ ಸೂಟ್ ಆಗೋಲ್ಲ. ಇವಾಗ ನಾನಿಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಅಪ್ಲೈ ಮಾಡಿ ಸುಮಾರು ಒಂದು ಅರ್ಧ ಗಂಟೆ, ಇವಾಗ ಒಂದು 5 ನಿಮಿಷ ಮಸಾಜ್ ಮಾಡ್ತೀನಿ. ನೀವು ಪ್ಯಾಚ್ ಟೆಸ್ಟ್ ಪಾಸ್ ಆದರೂ ನಿಮಗೆ ಅಪ್ಲೈ ಮಾಡಬೇಕೆ, ನೆವೆ ಏನೂ ಆಗಿಲ್ಲ ಅಂದರೆ ನಿಮ್ಗೆ ಆಗ್ಬರುತ್ತೆ. ನೀವು ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದರೂ ನಿಮ್ಗೆ ನೆವೆ, ಇರಿಟೇಷನು, ರೆಡ್ ಆಗೋದು ಅಂತಂದರೆ ಇಮಿಡಿಯೇಟಾಗಿ ತೊಳೆದ್ಬಿಟ್ಟು ಕಡಲೆ ಹಿಟ್ಟಲ್ಲಿ ನೀಟಾಗಿ ತೊಳೆದ್ಬಿಟ್ಟು ಐಸ್ ರಬ್ ಮಾಡಿಬಿಡಿ, ನಿಮ್ಗೆ ಆಗಲ್ಲ ಅಂತ. ಇವಾಗ ಒಂದು ಲೇಯರ್ ಆಫ್ ಸ್ಕಿನ್ನ ಕ್ಲಿಯರ್ ಮಾಡಿ, ಸೆಕೆಂಡ್, ಇವಾಗ ಸ್ಕಿನ್ನು ಒಂದೇ ಲೇಯರ್ ಅಲ್ಲ, 2-3 ಲೇಯರ್ ಇದೆ. ಸೆಕೆಂಡ್ ಲೇಯರ್ಗೆ ಹೋದಾಗ ಅಡ್ವರ್ಸ್ ಎಫೆಕ್ಟು ಸ್ಟಾರ್ಟ್ ಆಗಿದೆ. ಅಂದರೆ ಸೆಕೆಂಡ್ ಲೇಯರಲ್ಲಿ ಕೆಲವ್ರಿಗೆ ಆಗಿಲ್ಲ, ಸೊ ನಿಮ್ಗೆ ಇದು ಆಗಲ್ಲ. ಸೊ ಕೆಲವ್ರಿಗೆ ಫಸ್ಟು, ಸೆಕೆಂಡು, ಥರ್ಡ್ ಲೇಯರೆಲ್ಲ ವಾಸಿ ಮಾಡ್ಕೊಂಡವರು ಇದ್ದಾರೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಇಷ್ಟು ಹೇಳ್ಬಿಟ್ಟಿದ್ದೀನಿ. ಮತ್ತು ಇದು ಯಾಕಾಗುತ್ತೆ ಅಂದರೆ ನಿಮ್ಮ ಸ್ಕಿನ್ಗೆ ಅನುಗುಣವಾಗಿ ಒಂದು 5 ನಿಮಿಷ ಮಸಾಜ್ ಮಾಡ್ತೀನಿ ನಾನು, ಆಯಿತಾ? ಒಂದು 5 ನಿಮಿಷ ಮಸಾಜ್ ಮಾಡಿಬಿಟ್ಟು 25 ಸ್ಟಾರ್ಟಿಂಗಲ್ಲಿ ಮಾಡ್ತಿದ್ದೀನಿ ಅಂದರೆ 25 ನಿಮಿಷ ಬಿಟ್ಬಿಡಿ. ಈಗ ನಾನು ಪ್ಯಾಕ್ ಹಾಕ್ತಿಲ್ಲ, 25 ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆ? ಅದಕ್ಕೆ ಮುಂಚೆ ಪ್ಯಾಕ್ ಯಾವ ರೀತಿ ರೆಡಿ ಮಾಡಿದೆ ಅಂತ ಒಂದ್ಸಲ ನೋಡಿ. ಚಮಚದಷ್ಟು ನಾನು ಮುಲ್ತಾನಿ ಮಿಟ್ಟಿ ತೊಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಕ್ವಾಂಟಿಟಿಯಷ್ಟು ನಾನಿಲ್ಲಿ ಕಡಲೆ ಹಿಟ್ಟು ತೊಗೊಳ್ತಾ ಇದ್ದೀನಿ. ಅಷ್ಟೇ ಕ್ವಾಂಟಿಟಿಯಷ್ಟು ಮಂಜಿಷ್ಟ ತೊಗೊಂಡಿದ್ದೀನಿ. ಇದು ಮೂರು ಮಿಕ್ಸ್ ಮಾಡಿಬಿಟ್ಟು ಎರಡು ಆಪ್ಷನ್, ನೀವು ಅದನ್ನು ಹಸಿ ಹಾಲಲ್ಲಾದರೂ ಕಲಿಸ್ಬೋದು, ಇಲ್ಲ ನೀವು ನೀರಲ್ಲಾದರೂ ಕಲಿಸ್ಬೋದು. ಇದನ್ನು ನಾನು ಕುಡಿಯೋ ನೀರಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಸೊ ಇದು ಸ್ಮೂತ್ ಪೇಸ್ಟ್ ಬರಬೇಕು. ಮಂಜಿಷ್ಟ ಕಲರ್ ಕೊಡುತ್ತೆ ಮತ್ತು ಪಿಗ್ಮೆಂಟೇಷನ್ ತೆಗೆಯುತ್ತೆ, ಸ್ಕಿನ್ ವೈಟ್ನಿಂಗು ಮತ್ತು ಟೈಟ್ನಿಂಗ್ ಮಾಡುತ್ತೆ. ನಮ್ಮ ಕಡಲೆ ಹಿಟ್ಟು, ಮುಲ್ತಾನಿ ಮಿಟ್ಟಿ ಬ್ರೈಟ್ನಿಂಗ್ ಮತ್ತು ಟೈಟ್ ಮಾಡುತ್ತೆ ಸ್ಕಿನ್ನ, ಓಕೆನಾ? ಸೊ ನನಗೆ ಲಿಕೋರೈಸ್ ಆಗಲ್ಲ, ಮುಲತಿ ಆಗಲ್ಲ ಅನ್ನೋರು ಪಿಗ್ಮೆಂಟೇಷನ್ಗೆ ಈ ಪ್ಯಾಕ್ ಹಾಕ್ಕೊಳ್ಳಿ, ಓಕೆನಾ? 25 ನಿಮಿಷ ಆಗಿದೆ. ನೆವೆ, ಉರಿ, ಇರಿಟೇಷನ್ ಏನೂ ಆಗಲ್ಲ, ಯಾಕಂದರೆ ನನಗಿದು ಸೂಟ್ ಆಗುತ್ತೆ. ಸುಮಾರು 6 ತಿಂಗಳಿಂದ ಹಾಕ್ಕೊಳ್ತಾ ಇದ್ದೀನಿ ನಾನು ಇದನ್ನು, ಬಟ್ ರೆಗ್ಯುಲರ್ ಆಗಿಲ್ಲ ಈಗ ಅಷ್ಟೇ. ಆಲಮೆಲ್ಲ ಯೂಸ್ ಮಾಡ್ತಾಯಿದ್ದೀನಿ, ಮುಲತಿ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ 3 ಪಾಪಲ್ಲಿ ತೋರಿಸಿದ್ದೀನಿ. ಒಂದು ಮುಲ್ತಾನಿ ಮಿಟ್ಟಿ, ಮಂಜಿಷ್ಟ, ಕಡಲೆ ಹಿಟ್ಟು. ಇದಾದರೂ ಹಾಕ್ಕೊಳ್ಬೋದು, ಬಟ್ ಎಲ್ಲನೂ ಪ್ಯಾಚ್ ಟೆಸ್ಟ್ ಮಾಡಬೇಕು ನೀವು. ಮುಲ್ತಾನಿ ಮಿಟ್ಟಿ ನಿಮ್ಗೆ ಆಗ್ಬಂದ್ರೆ ಯೂಶ್ವಲಿ ಎಲ್ಲರಿಗೂ ಆಗ್ಬರುತ್ತೆ. ಮಂಜಿಷ್ಟ ಒಂದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಅದು ಕುಡಿಯೋ ನೀರು ಅಥವಾ ಹಸಿ ಹಾಲು, ಓಕೆ. ಆಮೇಲೆ ಇಲ್ಲ ಅಂದರೆ ಲಿಕ್ಕೋರೈಸು, ಮುಲತಿ, ಅದು ರಾಮಬಾಣ, ಇದು ರಾಮಬಾಣ ಮಂಜಿಷ್ಟನು, ಓಕೆ.
25 ನಿಮಿಷ ಆದಮೇಲೆ ನಾನು ಎಣ್ಣೆ ತೆಗ್ದಿಲ್ಲ, ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ, ಆಯಿತಾ? ಆಮೇಲೆ ಎಟ್ಟಾಗೇನು ವಿವಾ ಕ್ರೀಮ್ ಬಗ್ಗೆ ಹೇಳೋದಾದರೆ ನಾನು ಜಾಸ್ತಿ ವಿವಾ ಕ್ರೀಮ್ ಯೂಸ್ ಮಾಡಲ್ಲ. ನಾನು ಮನೇಲಿರೋ ನಾನು ಮಾಡ್ಕೊಂಡಿರೋ sunscreen lotion, rice water spray, ಮುಲತಿ serum ಇದೆಲ್ಲ ಯೂಸ್ ಮಾಡ್ತೀನಿ. ಓಕೆ, ಇದು ಸುಮಾರು ಬಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇದು ಡ್ರೈ ಆಗಿದೆ, ಈಗ ರಿಮೂವ್ ಮಾಡ್ತಾಯಿದ್ದೀನಿ. 20-25 ಜನಕ್ಕೆ ನಲಪಮರಾಡಿ ಆಗಿದೆ. ಸೊ ನನಗೆ ಈ ಟೈಮಲ್ಲೂ ಅಷ್ಟೇ ಉರಿ ನೆವೆ ಏನೂ ಆಗಬಾರ್ದು. ಸೊ ಪ್ರತಿಯೊಂದು ನೀವು ಪ್ಯಾಚ್ ಟೆಸ್ಟ್ ಇಡೀ ರಾತ್ರಿ ಬಿಟ್ಬಿಡಿ, ಏನೂ ಆಗಲ್ಲ. ಕೆಲವರು 1-2 ಅವರ್ಸ್ ಅಂತಾರೆ, but on a safer side ಮುಖಕ್ಕೆಲ್ಲ apply ಮಾಡೋದು ಒಂದು ರಾತ್ರಿ ಬಿಟ್ಟರೆ ಏನೂ ಆಗಲ್ಲ. ನಿಮ್ಗೆ ಉರಿ ಆಗಂಗಿದ್ರೆ ನೆವೆ ಆಗಂಗಿದ್ರೆ ಇಮಿಡಿಯೇಟಾಗಿ ಗೊತ್ತಾಗುತ್ತೆ ಆನ್ ಸ್ಮಾಲ್ ಆಫ್ ಪ್ರಪೋರ್ಷನ್. ಓಕೆನಾ? ಆಮೇಲೆ ಕೆಲವೊಂದು ಸಲ ಇದು ಲಾಂಗ್ ಟರ್ಮ್ ಯೂಸ್ ಮಾಡಬೇಕಾದ್ರೆ ವಾಸಿ ಆಗ್ತಿರೋ ಟೈಮಲ್ಲಿ ಕೆಲವ್ರಿಗೆ ಪಿಂಪಲ್ಸ್ ಬರುತ್ತೆ. ಓಕೆ, ಆ ಟೈಮಲ್ಲಿ ನಾನು ಹೇಳಿದ್ದೀನಿ ಸ್ವಲ್ಪ ದಿನ ಸ್ಟಾಪ್ ಮಾಡಿ, ಯೂಸ್ ಮಾಡಬೇಡಿ, ಆಯಿತಾ? ಯಾಕಂದರೆ ಆಯಿಲ್ ಅಲ್ವಾ, ಎಸ್ಪೆಷಲಿ ಫಾರ್ ಇದು ಆಯಿಲಿ ಸ್ಕಿನ್ ಇರೋರಿಗೆ ಮೊದಲೇ ಇದು. ಸೊ ಇದು ಡೈಲಿ ಯೂಸ್ ಮಾಡಬೇಕು, ವಾರಕ್ಕೆ 7 ದಿನವೂ ಇದೇ ಪ್ರೊಸೀಜರು. ಓಕೆನಾ? ನೋಡಿ ಈ ಥರ ನೋಡಿ ನನ್ನ ಸ್ಕಿನ್ನು. ನನಗೂ ತುಂಬ ಪಿಂಪಲ್ಸ್ ಬರ್ತಿತ್ತು, ಸ್ಕಾರ್ಸ್ ಎಲ್ಲ ಇತ್ತು. ಸೊ ನಾನು ಹೇಳಿದ್ನಲ್ಲ, ಹೋಮ್ ರೆಮಿಡೀಸಿಂದ ಜಾಕಾಯಿಂದ ಎಲ್ಲ ಸುಮಾರಷ್ಟು ವಾಸಿಯಾಗಿದೆ. ಓಕೆ, ಒಂದು 20% ಮಾಯ್ಶ್ಚರೈಸರ್ ಹಾಗೆ ಉಳೀಲಿ. ಸೊ ಕಣ್ಣಿಗೆಲ್ಲ ಅಪ್ಲೈ ಮಾಡ್ಕೊಳಕ್ಕೆ ಹೋಗ್ಬೇಡಿ, ತುಂಬ ಹುಷಾರಾಗಿ ಮಾಡಬೇಕು. ಓಕೆನಾ? ಹೋಗಿ ಕೆಲಸ ಮಾಡ್ತಿರೋದು ಈ ನಲಪಮರಾಡಿನ ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡಿ ಕೊಂಡ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ. ಇದು ಸುಮಾರು 25ರಿಂದ 25 ಜನಕ್ಕೆ ವಾಸಿ ಮಾಡಿದೆ. ಇದು ಆಲ್ಮೋಸ್ಟ್ 80% 90% ದಾಟಿದೆ. ಇದ್ರ ಜೊತೆಗೆ ಕೆಲವೊಂದು ರಾ ಮೆಟೀರಿಯಲ್ಸ್ ನಾನು ಶೇರ್ ಮಾಡಿದ್ದೀನಿ. ನೀವು ರಾ ಫಾರ್ಮಲ್ಲಿ ಅದು ತೊಗೊಳ್ಳಿ. ಉಮಾ ಹೆಗ್ಡೆ ಮ್ಯಾಮ್ ಅಂತಿದ್ದಾರೆ, ಅವರು ರಾ ಫಾರ್ಮಲ್ಲಿ ತೊಗೊಂಡಿದ್ದಾರೆ ನಲಪಮ್ಮ ಜೊತೆ. ನೀವು ಪೌಡರ್ಸಲ್ಲಾದರೂ ತೊಗೊಳ್ಳಿ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸಿ. ಇನ್ನೇನೋ ನಿಮ್ಮ ಡೌಟ್ಸು ಕ್ಯೂರೀಸ್ let me know ಅಂತ ಹೇಳ್ತಾ ಹೋಗ್ಬರಲ್ಲ.